ನಮ್ಮ ಮಕ್ಕಳಿಗೆ ಉತ್ತಮ ಮೌಲ್ಯಯುತ ಶಿಕ್ಷಣ ಮತ್ತು ಮಾರ್ಗದರ್ಶನವನ್ನು ನೀಡಿದರೆ ಸಮಾಜ ಮತ್ತು ದೇಶದ ಉದ್ಧಾರ ಆಗಲು ಸಾಧ್ಯ ಅಂತ ಜಿಲ್ಲಾ ಉತ್ತಮ ಶಿಕ್ಷಕಿ ಪ್ರಶಸ್ತಿ ವಿಜೇತ ಹಾಕತ್ತೂರು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ವನಜ ಎಂ ಹೇಳಿದ್ದಾರೆ. ನಾಪೋಕ್ಲು ಬಿಲ್ಲವ ಸಮಾಜದ ವತಿಯಿಂದ ಭಗವತಿ ಕಲ್ಯಾಣ ಮಂಟಪದ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಬ್ರಹ್ಮಶ್ರೀ ನಾರಾಯಣಗುರು ಜಯಂತಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಶ್ರೀ ನಾರಾಯಣಗುರು ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ, ಒಂದೇ ದೇವರು ಎಂಬ ತತ್ವವನ್ನು ಸಾರಿದವರು. ಮೇಲ್ಜಾತಿಗಿರುವ ಸ್ಥಾನಮಾನ, ಹಕ್ಕು ಎಲ್ಲರಿಗೂ ಸಮಾನವಾಗಿ ಸಿಗಬೇಕು. ಜಾತಿ ಅಸಮಾನತೆಯಿಂದ ದೂರ ಮಾಡಬೇಕು. ಶೋಷಿತ ವರ್ಗದ ಹಕ್ಕುಗಳ ಸಂರಕ್ಷಣೆ ಮಾಡಬೇಕೆಂದು ಸಾರಿದವರು ಎಂದರು. ದೇವರನ್ನ ಪೂಜಿಸುವುದು ಸ್ವಹಿತಕ್ಕಾಗಿ, ದೇಶ ಸೇವೆಗಾಗಿ ನಮ್ಮ ಜೀವನವನ್ನ ಮೀಸಲಿಡಬೇಕು ಎಂದರು.
ಐಕಾದಾರ್ ಒಂಜಿ ಸಿದ್ಧಾಂತನು ಕನಪೇರು ನಮಕ್ ಮಾತೆರೆಗ್ಲ ಗೊತ್ತುಂಡು. ಒಂಜೇ ಜಾತಿ, ಒಂಜೇ ಮತ, ಒಂಜೇ ಧರ್ಮ, ಒಂಜೇ ದೇವೆರು ಪಂಡದು. ಆ ಮೂಲಕ ನಮ್ಮ ಜನಾಂಗನು ಮಿತ್ತು ಕನವೊಡು. ನಮ್ಮ ಕೆಳ ಜಾತಿದಕ್ಲು ಏರುಲ್ಲೇರು ಅಕ್ಲೆನ ಮಿತ್ತು ಮೇಲ್ವರ್ಗದ ಜಾತಿದ ಲೆಕ್ಕನೆ ಅಕ್ಲೆಗ್ ವಾ ಸ್ವಾತಂತ್ರ್ಯ ಉಂಟು, ಹಕ್ಕುಲು ಉಲ್ಲ, ಅಂಚನೆ ಮುಕ್ಲೆಗ್ಲ ತಿಕ್ಕೊಡು. ಅಂಚನೆ ಪೊಂಜೋನಕ್ಲು ಈ ಸಮಾಜಡು ಮಸ್ತ್ ದೌರ್ಜನ್ಯಗೂ ಒಳಗಾತಿರು, ಅಕ್ಲೆನ ಮಿತ್ತು ಕನವೊಡು.
ಎನ್ಸಿಸಿ ನಿವೃತ್ತ ಅಧಿಕಾರಿ ಡಾಕ್ಟರ್ ಗಣೇಶ್ ಗೋಣಿಕೊಪ್ಪ ಮಾತನಾಡಿ, ನಾರಾಯಣಗುರು ಯೋಗ, ಧ್ಯಾನ, ಸಂಸ್ಕೃತ ಕಲಿತ ಪರಿಣತರಾಗಿದ್ದರು. ಶಾಲೆಯನ್ನ ತೆರೆದರು. ಒಂದೇ ಜಾತಿ, ಧರ್ಮ, ದೇವರು ಎನ್ನುವ ಸಂದೇಶವನ್ನ ಮನುಕುಲಕ್ಕೆ ಸಾರಿದವರು. ಅವರ ತತ್ವ ಚಿಂತನೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಂಘಟನೆಯನ್ನ ಮಾಡಬೇಕೆಂದರು.
ಒಂದು ಕಾಸು ಅವದೊಂದು ಸೇವೆ ಮಾತ್ರ. ಅವು ಎನ್ನ ಫ್ರೆಂಡ್ ಮಾತಂದುಳ್ಳ ಪಂಡೆ ಅಂತ. ಒಂದು 2 ದಿನದ ಪ್ರೋಗ್ರಾಮು. ಆ ಪ್ರೋಗ್ರಾಮ್ ಎಂಚಿನ ಗಂಟ 3500 ರೂಪಾಯಿ. ನಿಗಳೆನ ಒಣಸ್, ಟ್ರೈನ್ ಟಿಕೆಟ್, ಅಲ್ಪ ಹಾಲ್ಟಿಂಗ್ ಪೂರ ಸೇರುಂಡು. ಅವು ಅತ್ತಂತೆ ಕನ್ಯಾಕುಮಾರಿ ರಾಕಿಲ್, ವಿವೇಕಾನಂದ ರಾಕಿಲ್ ಆಡೆಗಿಲ್ಲ ಲೆತ್ತಂದು ಪೋಪೇರು.
ನಾಪೋಕ್ಲು ಬಿಲ್ಲವ ಸಮಾಜದ ಅಧ್ಯಕ್ಷ ಪ್ರದೀಪ್ ಬಿಎಂ ಮಾತನಾಡಿ, ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಪ್ರತಿಯೊಬ್ಬ ಸದಸ್ಯನ ಸಹಕಾರ ಅವಶ್ಯಕ ಎಂದರು.
ಕೆಲವೊಂಜಿ ಇಪ್ಪುಂಡು ಆಯ್ತಾ, ನೆಗೆಟಿವ್ ಮೈಂಡ್ ಇಪ್ಪುಂಡು, ಪಾಸಿಟಿವ್ ಇಪ್ಪುಂಡು. ಆ ನೆಗೆಟಿವ್ ಒಂದು ದಿನ ನೆಗೆಟಿವ್ ಓಡೆ ಪೋತುಂಡದೇ ಗೊತ್ತಿಪ್ಪು. ಆತ ಸಂಭ್ರಮ ಮಾಡ್ಕೊಂಡು ಆತ ಖುಷಿ ಆಪುಂಡು. ಆ ಖುಷಿಗೆ ಕಾರಣ ನಿಕ್ಕಲು ನಿಕ್ಕಲ್ನ ನಾಪೋಕ್ಲು ಬಿಲ್ಲವ ಸಮಾಜ ಗಟ್ಟಿ ಅವರು. ಆ ಸಮಾಜ ಮಾತಾ ಸಮಾಜಗಳ ಮಾದರಿ ಅವರು.
ಕೊಡಗು ಜಿಲ್ಲಾ ಬಿಲ್ಲವ ಸಮಾಜದ ಉಪಾಧ್ಯಕ್ಷ ವಿಠಲ ಪೂಜಾರಿ, ನಾಪೋಕ್ಲು ಸಮಾಜದ ಉಪಾಧ್ಯಕ್ಷ ವಸಂತ ಬಿಆರ್, ಜಗನ್ನಾಥ್ ಪಾಲೂರ್, ನಿರ್ದೇಶಕರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL NEWS, Duggala Sadananda, Napoklu.